ಹೇಮರೆಡ್ಡಿ ಮಲ್ಲಮ್ಮ ಜೀವನ ಚರಿತ್ರೆ. ಶ್ರೀಶೈಲ ಮಲ್ಲಿಕಾರ್ಜುನನ್ನು ತನ್ನ ಆರಾಧ್ಯ ದೈವವಾಗಿ ಆರಾಧಿಸಿ ಅವರನ್ನು ಸಾಕ್ಷಾತ್ಕರಿಸಿಕೊಂಡು ಹೇಮರೆಡ್ಡಿ ಮಲ್ಲಮ್ಮ ಮೋಕ್ಷ ಪಡೆಯಲು ಲೌಕಿಕ ಪ್ರಪಂಚವನ್ನು ತ್ಯಾಗ ಮಾಡದೆ ಸಂಸಾರದಲ್ಲಿದ್ದುಕೊಂಡೇ ಸದ್ಗತಿ ಹೊಂದಿದ್ದರು ಎಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರು ಹೇಳಿದರು. ಶನಿವಾರದಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸುವರ್ಣ ಸಭಾಭವನದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಸಾಕ್ಷಾತ್ ಮಲ್ಲಿಕಾರ್ಜುನ್ ಕಂಡುಕೊಂಡರು ಎಲ್ಲ ಕಷ್ಟ ಕಾರ್ಪಣ್ಯ ಅರಿತು ಮುಂದಿನ ಮಾನವ ಕುಲಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಒಳ್ಳೆಯ ವ್ಯಕ್ತಿಯಾಗಿದ್ದಳು. ಯೋಗಿ ವೇಮನ್ ಅತ್ತಿಗೆ ಆಗಿದ್ದಳು. ತನ್ನ ಭಕ್ತಿಯಿಂದ ಜೀವನ ನಡೆಸುತ್ತಿದ್ದಳು. ರೆಡ್ಡಿ ಸಮಾಜದ ಒಳ್ಳೆಯ ಸಮಾಜವನ್ನು ಬೆಳೆಸಿದ್ದರು ಎಂದು ಹೇಳಿದರು.
ಅದರ ಅರ್ಥ ಆತ್ಮವನ್ನು ನಿಮ್ಮೆಲ್ಲರ ಮನಸ್ಸಿನಲ್ಲಿ ಇದೆ ಅಂತ ಎಂಬ ಭಾವನೆ ನನಗೆ ಗೊತ್ತಾಗ್ತದೆ. ಯಾಕೆಂದರೆ ಶಿವಶರಣರಲ್ಲಿ ಅತ್ಯಂತ ಶ್ರೇಷ್ಠ ಶಿವಶರಣೆ ವಿಶ್ವಕ್ಕೆ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮ. ಅವಳ ಬದುಕು ನಮ್ಮೆಲ್ಲರಿಗೆ ದಾರಿದೀಪ. ಅವು ಪಟ್ಟಂತ ಕಷ್ಟ ಇರೋದಲ್ಲ, ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಪ್ರತ್ಯಕ್ಷ ಮಲ್ಲಿಕಾರ್ಜುನ ಆಗಿ ನಿನಗೆ ಏನು ಬೇಕಮ್ಮ ಅಂತ ಕೇಳಿದಾಗ ನನ್ನ ಮಾವ ಹೊಡಿತಾನ ಅಂತ ಹೇಳಿಲ್ಲ, ನಮ್ಮ ಅತ್ತಿ ಹೊಡಿತಾಳ ತೊಂದರೆ ಕೊಡ್ತಾಳ ಅಂತ ಹೇಳಿಲ್ಲ. ಎಲ್ಲ ಪಟ್ಟಂತ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ನನ್ನ ರೆಡ್ಡಿ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಏನೂ ತೊಂದರೆನೇ ಆಗಬಾರ್ದು. ರೆಡ್ಡಿಗಳು ಅಂದ್ರೆ ಬಂಗಾರ ಕಡ್ಡಿ ಅಂತ ಹೇಳಿದ್ರು. ಅದಕ್ಕಾಗಿ ನೀವೆಲ್ಲ ಬಹಳ ಶ್ರೀಮಂತರಿದ್ದೀರಿ, ನಿಮ್ಮ ಮುಂದೆ ಯಾರು ಬಡವರೇ ಸಿಗಂಗಿಲ್ಲ ರೆಡ್ಡಿ ಸಮಾಜದವರು ಅಂತ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯಲ್ಲಿ ಭಾಗವಹಿಸಿದ್ರಿ. ಬಹುಶಃ ಮಾನವ ಕುಲದಲ್ಲಿ ಈ ನಮನ ಆಶೀರ್ವಾದ ಬೇಡ್ಕೊಂಡಾಕಿ ನಿಮ್ಮ ಸಮಾಜಕ್ಕೆ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮನವರೇ ಅಂತ ಒಂದು ಅತ್ಯಂತ ಉತ್ತಮವಾದಂಥ ಸಂಸ್ಕಾರದಲ್ಲಿ ಬೆಳೆದಂಥವ್ರು ನೀವೆಲ್ಲ ಇವತ್ತು ಭಾಗವಹಿಸಿದ್ದೀರಿ. ರಾಂಪುರ ಗ್ರಾಮದ ನಾಗರೆಡ್ಡಿ ಗೌರಮ್ಮರ ದಾಂಪತ್ಯಗಳ ಉದರದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಆಶೀರ್ವಾದದಿಂದ ಜನಿಸಿದ ಸುಪುತ್ರಿ ಮಲ್ಲಮ್ಮನವರು. ಸಿದ್ದಾಪುರ ಗ್ರಾಮದ ಹೇಮರೆಡ್ಡಿ ಸೊಸೆಯಾಗಿ, ಭರಮರೆಡ್ಡಿ ಪತ್ನಿಯಾಗಿ, ಯೋಗಿ ವೇಮನ ಅತ್ತಿಗೆಯಾಗಿ, ಹೆಣ್ಣು ಕುಲಕ್ಕೆ ಮಾದರಿಯಾಗಿ, ವಿಶೇಷವಾಗಿ ರೆಡ್ಡಿ ಕುಲಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನದಿಂದ ವರವ ಪಡೆದ ವಿಶ್ವದ ಶ್ರೇಷ್ಠ ಮಾತೆ ಹೇಮರೆಡ್ಡಿ ಮಲ್ಲಮ್ಮನವರು. ಅತ್ತೆ ನೆಗೆಣಿ.
ಹೇಮರೆಡ್ಡಿ ಮಲ್ಲಮ್ಮ ಆಚರಣೆಯ ಸಮಿತಿ ಅಧ್ಯಕ್ಷ ಡಾಕ್ಟರ್ ಶರಣಬಸಪ್ಪ ಕಾಮರೆಡ್ಡಿ ಅವರು ಮಾತನಾಡಿ, ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೆದು ತನ್ನ ಸಮಾಜದ ಕಳಕಳಿಯಿಂದ ಜೀವನ ಸಾಗಿಸಿದಳು. ಈ ಒಂದು ವೀರಶೈವ ಸಮಾಜ ಎಲ್ಲ ಮಹಾತ್ಮ ಜೀವನ ಅರಿತು ನಡೆದಂತಹ ಹಾದಿ, ನಡೆದಂತಹ ನುಡಿ ನಾವು ಪಾಲನೆ ಮಾಡಬೇಕೆಂದು ಅವರು ಹೇಳಿದರು.
ಹಾಗೆ ತಿಳಿದಿರುವ ಹಾಗೆ ನಮ್ಮ ತಾಯಿ ಶ್ರೀ ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಆಚರಣೋತ್ಸವ.
ಈ ಒಂದು ಆಚರಣೆ ಯಾಕಂದ್ರೆ ಒಂದು ನಾವು ವಿಭಿನ್ನ ರೀತಿಯಲ್ಲಿ ಒಂದು ಉತ್ಸಾಹದಲ್ಲಿ ಆಚರಿಸ್ಬೇಕಂತ ನಮ್ಮ ಕನಸಾಗಿತ್ತು. ಬಟ್ ಕಾರಣಾಂತರದಿಂದ ತಮಗೆಲ್ಲರಿಗೂ ಗೊತ್ತಿದೆ ನಮ್ಮ ದೇಶದಲ್ಲಿ ಏನು ನಡೀತಾ ಇದೆ, ನಮ್ಮ ದೇಶದಲ್ಲಿ ಏನಾಗಿದೆ, ಅದು ನಿಜವಾಗ್ಲೂ ನಮಗೆ ಒಂದು ದುಃಖಕರವಾದ ಒಂದು ಸನ್ನಿವೇಶ ಉಂಟಾಗಿದೆ. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಸೈನಿಕರಾಗಿರಲಿ, ಭಾರತದ ಸೈನಿಕರಿಗೆ ನಿಮ್ಮೆಲ್ಲರಿಂದ ನಮ್ಮೆಲ್ಲರಿಂದ ಇನ್ನೂ ಅವರಿಗೆ ಒಂದು ಸ್ಫೂರ್ತಿ ತುಂಬಿ ನಮ್ಮ ದೇಶಕ್ಕಾಗಿ ಹೋರಾಡಲಿ ಅಂತ ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ನಾನು ಹೇಳಲು ಬಯಸ್ತೇನೆ. ನಮಗೆ ನಮ್ಮ ರೆಡ್ಡಿ ಸಮಾಜಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಏನು ಸೀಮಿತ ಅಲ್ಲ. ಹೇಮರೆಡ್ಡಿ ಮಲ್ಲಮ್ಮ ಇಡೀ ಸಮಾಜಕ್ಕಾಗಿ ತಾನು ಒಂದು ಸಾಧಾರಣ ಮಹಿಳೆಯಾಗಿ ಏನು ಜೀವನ ಸಾಧಿಸಿದ್ಲೋ ಅದು ನಮ್ಮೆಲ್ಲರ ಸಮಾಜಕ್ಕೆ ಒಂದು ಮಾದರಿಯಾದಂಥ ಒಂದು ಸಂದರ್ಭ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಅವರು ತನ್ನ ಕಷ್ಟದಲ್ಲಿಯೂ ಕೂಡ ಎಲ್ಲ ಒಳ್ಳೆಯದಾಗುವ ಒಂದು, ಯಾರು ತನಗೆ ಕಷ್ಟ ಕೊಟ್ಟವರು ಕೂಡ ಅವರಿಗೆ ಒಳ್ಳೆಯದಂತ ಬಯಸಿದಂಥ ಒಂದು ತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ. ಒಬ್ಬ ನಾರಿಯಾಗಿ ಸಮಾಜದಲ್ಲಿ ಹೇಗೆ ಜೀವನ ಮಾಡಬೇಕು ಅಂತ ತೋರಿಸಿಕೊಟ್ಟಂಥವಳು ನಮ್ಮ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ. ಅವಳು ಶ್ರೀಶೈಲ ಮಲ್ಲಿಕಾರ್ಜುನಗೆ ಶರಣಾಗಿ ಮಲ್ಲಿಕಾರ್ಜುನ ಒಂದು ದರ್ಶನವನ್ನು ಪಡೆದಾಗ ಶ್ರೀಶೈಲ ಮಲ್ಲಿಕಾರ್ಜುನವರಿಗೆ ಕೇಳಿದಾಗ ಆಕೆ ತನ್ನ ಸ್ವಾರ್ಥಕ್ಕಾಗಿ ಏನೂ ಕೇಳಿಲ್ಲ. ಆಕೆ ಕೇಳಿದ್ದು ಸಮಾಜಕ್ಕಾಗಿ, ತನ್ನ ಬಾಂಧವರಿಗಾಗಿ. ಏನಂದ್ರೆ ನಮ್ಮ ಸಮಾಜದವರು ಯಾರು ಬಡವರಾಗಬಾರ್ದು, ತಿನ್ನಲು ಅನ್ನ ಸಿಗಬೇಕು ಅಂತ ಒಂದು ಸಮಾಜದ ಕಳಕಳಿ ಇಟ್ಟುಕೊಂಡು ಹೇಮರೆಡ್ಡಿ ಮಲ್ಲಮ್ಮ ಒಂದು ಜೀವನವನ್ನು ಸಾಗಿಸಿದಂಥವಳು. ಈ ಒಂದು ನಮ್ಮ ಮಾದರಿಯಲ್ಲಿ ನಮ್ಮ ಸಮಾಜ, ಎಲ್ಲ ವೀರಶೈವ ಸಮಾಜ ಇರಲಿ, ಇನ್ನು ಅನೇಕ ಸಮಾಜಗಳು ಎಲ್ಲ.
ಈ ಸಂದರ್ಭದಲ್ಲಿ ಕುಮಾರಿ ಶರಣ್ ರೆಡ್ಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಚಿನ ಪದಕ ಗಳಿಸಿದ ಹಾಗೂ ಶಹಾಪುರ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರರಾದ VS Sugureddy ಸರ್ಕಾರಿ ಸೇವೆಯಲ್ಲಿ ಸರ್ವತೋಮುಖ ಸೇವಾ ಪ್ರಶಸ್ತಿ ಪಡೆದವರಿಗೆ ಸನ್ಮಾನಿಸಲಾಯಿತು. ವೇದಿಕೆ ಮೇಲೆ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ, ಅಖಿಲ ಕರ್ನಾಟಕ ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷೆ ಡಾಕ್ಟರ್ ಶ್ರೀಮತಿ ವಿಶಾಲಾಕ್ಷಿ ವಿ ಕರಡಿ, ಅಪರ ಜಿಲ್ಲಾಧಿಕಾರಿ ರಾಯಪ್ಪ ಹುಣಸಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ದತ್ತಪ್ಪ ಸಾಗನೂರ್, ಸಮಾಜದ ಹಿರಿಯರಾದ ಭಾಗನಗೌಡ ಚನ್ನರೆಡ್ಡಿ, ಶಾಂತರೆಡ್ಡಿ ಸೇರಿದಂತೆ ಸಮಾಜದ ಮುಖಂಡರು, ಮಹಿಳೆಯರು, ಸಮಾಜದ ಮುಖಂಡರು ಭಾಗವಹಿಸಿದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number 08472256163.